ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysore. ರಾಜ್ಯದಲ್ಲಿರುವಂತಹ ಬಹುತೇಕ BPL ಕಾರ್ಡ್ಗಳು ಎಲ್ಲ ರದ್ದಾಗ್ತಾ ಇದೆ. ಹೌದು, ಮೊನ್ನೆಯಷ್ಟೇ ಮುಖ್ಯಮಂತ್ರಿಗಳು DC ಎಲ್ಲ ಜಿಲ್ಲಾಧಿಕಾರಿಗಳಿಗೆ ಆದೇಶವನ್ನು ಮಾಡಿದ್ದಾರೆ. ಅಂದರೆ ಮೊನ್ನೆ ವಿಧಾನಸೌಧದಲ್ಲಿ DC ಮತ್ತು CEO ಕಾರ್ಯದರ್ಶಿಗಳ ಮೀಟಿಂಗ್ ನಡೀತು, ಒಂದು ಸಭೆ ನಡೀತು. ಆ ಒಂದು ಸಭೆಯಲ್ಲಿ ರಾಜ್ಯದಲ್ಲಿ ಇರುವಂತಹ ಅನರ್ಹ BPL card ಎಲ್ಲವನ್ನು ಕೂಡ ರದ್ದು ಮಾಡಿ ಅಂತ ಅಂದ್ಬಿಟ್ಟು ಆದೇಶವನ್ನೇ ಮಾಡಿದ್ದಾರೆ. ಸೊ ಇನ್ನೇನು ಕೆಲವೇ ದಿನಗಳಲ್ಲಿ ಅಥವಾ ಇನ್ನೊಂದು ಒಂದು ತಿಂಗಳು ಅಥವಾ 2 ತಿಂಗಳುಗಳಲ್ಲಿ ಅನರ್ಹ BPL card ಯಾರ್ಯಾರ್ದಿದೆಯೋ ಎಲ್ಲರದ್ದು ಕೂಡ ರದ್ದಾಗುವಂತಹ ಎಲ್ಲ ಸೂಚನೆಗಳು ಕಾಣ್ತಾ ಇದೆ. ಹಾಗಿದ್ರೆ ಅರ್ಹರು ಯಾರು ಅಂದರೆ BPL ಕಾರ್ಡನ್ನು ಯಾರೆಲ್ಲ ಇಟ್ಕೋಬೋದು, ಯಾರ್ದೆಲ್ಲ ರದ್ದಾಗೋದಿಲ್ಲ, ಯಾರ್ದೆಲ್ಲ ರದ್ದಾಗುತ್ತೆ, ಪ್ರತಿಯೊಂದನ್ನು ಕೂಡ ಮಾಹಿತಿಯನ್ನು ನಾನು ಈ ವಿಡಿಯೋದಲ್ಲಿ ಕೊಡ್ತೀನಿ. ಈ ಥರ ಆದೇಶ ಮಾಡಲಿಕ್ಕೆ ಏನು ಕಾರಣ ಅಂತಂದರೆ, ನಮ್ಮ ಒಂದು ರಾಜ್ಯದಲ್ಲಿ ಟೋಟಲು 1 ಕೋಟಿ 27 ಲಕ್ಷ BPL ಕಾರ್ಡ್ಗಳಿದೆ. ನಮ್ಮ ಒಂದು ರಾಜ್ಯದಲ್ಲಿ ಟೋಟಲ್ 80% ಜನ BPL ಕಾರ್ಡನ್ನು ತೊಗೊಂಡಿದ್ದಾರೆ. ಆದರೆ 80% ಜನ ಬಡತನ ರೇಖೆಗಿಂತ ಕಡಿಮೆ ಇಲ್ಲ, ಬಟ್ 80% ಜನ ಕೂಡ BPL ಕಾರ್ಡನ್ನು ತಗೊಂಡಿದ್ದಾರೆ. ಈಗ 2024 ಜನವರಿ ಶುರುವಿನಲ್ಲಿ ಏನಾಯಿತು, ನೀತಿ ಆಯೋಗ ಇದೆಯಲ್ಲ, ನೀತಿ ಆಯೋಗ ಒಂದು ವರದಿಯನ್ನು ಬಿಡುಗಡೆ ಮಾಡ್ತು. ಅದು ಬಹು ಆಯಾಮ ಬಡತನ ಸೂಚ್ಯಂಕದ ವರದಿ ಅಂದ್ಬಿಟ್ಟು ಒಂದು ಬಿಡುಗಡೆ ಮಾಡ್ತು. ಆ ಒಂದು ವರದಿ ಪ್ರಕಾರ 2022-23ನೇ ಸಾಲಿನಲ್ಲಿ, ಅಂದರೆ 2022-23ರಲ್ಲಿ ಆ ಒಂದು ಸರ್ವೆ ಮಾಡಿರೋಂಥದ್ದು, ಆ ಒಂದು ಸಾಲಿನಲ್ಲಿ ಕರ್ನಾಟಕದಲ್ಲಿ ಬಡತನ ರೇಖೆಗಿಂತ ಕೆಳಗಿರೋ ಪರ್ಸೆಂಟೇಜ್ ಬಂದು ಕೇವಲ 5.67% ಜನರು ಮಾತ್ರ BPL ಕಾರ್ಡ್ಗೆ ಅರ್ಹರು, ಅಂದರೆ ಬಡತನ ರೇಖೆಗಿಂತ ಕೆಳಗಡೆ ಇರೋವಂಥವ್ರು. ಆದರೆ ನಮ್ಮ ಒಂದು ರಾಜ್ಯದಲ್ಲಿ BPL card ತಗೊಂಡಿರೋರ ಪರ್ಸೆಂಟೇಜ್ ಬಂದು 80%. 80%ಲ್ಲಿ 5.67%ಲ್ಲಿ. ಸೊ ವ್ಯತ್ಯಾಸ ಜಾಸ್ತಿ ಇದೆ. ಆ ಕಾರಣಕ್ಕೋಸ್ಕರ ಏನು ಅನರ್ಹರು ಅಂದರೆ ಉಳ್ಳವರು, ಈಗ ಒಂದು 3-4 ಮನೆ ಇಟ್ಕೊಂಡಿರೋರು ಕೂಡ BPL ಕಾರ್ಡನ್ನು ತಗೊಂಡಿದ್ದಾರೆ. ಹಾಗೆ BPL card ಇಟ್ಕೊಳ್ಳೋದಕ್ಕೆ ಒಂದಷ್ಟು ಮಾನದಂಡ ಇದೆ. ಆ ಮಾನದಂಡವನ್ನು ಹೊರತುಪಡಿಸಿ ತುಂಬ BPL ಕಾರ್ಡ್ಗಳಿದೆ. ಆ ಕಾರಣಕ್ಕೋಸ್ಕರ ಅನರ್ಹ BPL card ಎಲ್ಲವನ್ನು ಕೂಡ ರದ್ದು ಮಾಡಿ ಅಂತ ಅಂದ್ಬಿಟ್ಟು ಆದೇಶವನ್ನು ಹೊರಡಿಸಿದ್ದಾರೆ. ಇನ್ನು ನಮ್ಮ ಹೇಳಿದ್ನಲ್ಲ, ನಮ್ಮ ರಾಜ್ಯದಲ್ಲಿ 80% ಇದ್ದರೆ ತಮಿಳುನಾಡಲ್ಲಿ 40% BPL ಕಾರ್ಡ್ಗಳನ್ನು ತಗೊಂಡಿದ್ದಾರೆ. ಅಲ್ಲೂ ಅಷ್ಟೇ ಪರ್ಸೆಂಟೇಜ್ ಬಡತನ ರೇಖೆಗಿಂತ ಕೆಳಗಡೆ ಇರೋರು ಕಡಿಮೆ ಇದೆ. ಈ ರೀತಿ ಅನಧಿಕೃತವಾಗಿ ಕಾರ್ಡ್ ತಗೊಂಡಿರೋರ ಸಂಖ್ಯೆ ಜಾಸ್ತಿ ಇದೆ. ಇನ್ನು ಆಲ್ರೆಡಿ 80% ಜನರ ಹತ್ರ BPL card ಇದೆ. ಜೊತೆಗೆ ಕಾರ್ಡ್ ಇಲ್ಲದೇ ಇರೋರ ಸಂಖ್ಯೆ ಕೂಡ ಜಾಸ್ತಿ ಇದೆ. ಆ ಕಾರ್ಡ್ ಇಲ್ಲದೇ ಇರೋರ್ಗೂ ಕೂಡ ಈಗ BPL ಕಾರ್ಡನ್ನು ಕೊಡ್ತಾ ಹೋದರೆ ಮತ್ತಷ್ಟು ಹೊರೆ ಸರ್ಕಾರಕ್ಕೆ ಒಂದಷ್ಟು ಯೋಜನೆಗಳು ಕೊಡಬೇಕಾಗತ್ತೆ. ಅಂದರೆ ಈ ಗೃಹಲಕ್ಷ್ಮಿ ಗ್ಯಾರಂಟಿಗಳ ಯೋಜನೆ ಅಂತಲ್ಲ, ಅದನ್ನು ಹೊರತುಪಡಿಸಿ BPL ಕಾರ್ಡ್ಗೆ ತುಂಬ ಅಂದರೆ ತುಂಬ ಅನುಕೂಲಗಳಿದೆ. ಈ ಸರ್ಕಾರಿ ಇದು ಏನು ಆಸ್ಪತ್ರೆಗಳಲ್ಲಿ ಚಿಕಿತ್ಸಾ ಸೇವೆ ಅಂದರೆ ಆರೋಗ್ಯ ಸೇವೆಗಳಿರ್ಬೋದು ಅಥವಾ ಕೃಷಿಗೆ ಸಂಬಂಧಪಟ್ಟಂತಹ ಸಾಕಷ್ಟು ಯೋಜನೆಗಳಿದೆ. ಅದೆಲ್ಲವೂ ಕೂಡ ಈ BPL card ಇರುವಂಥವ್ರು ಮಾತ್ರ ಅದಕ್ಕೆ ಅರ್ಹರಾಗಿರ್ತಾರೆ. ಆ ಕಾರಣಕ್ಕೋಸ್ಕರ BPL card ಮಾಡ್ಕೊಂಡಿರೋರ ಸಂಖ್ಯೆ ಕೂಡ ಜಾಸ್ತಿ ಇದೆ. ಸೊ ಈಗ ಎಕ್ಸ್ಟ್ರಾ ಮತ್ತೆ ಈಗ BPL ಕಾರ್ಡ್ಗಳನ್ನು ಕೊಡ್ತಾ ಹೋದರೆ ಸರ್ಕಾರಕ್ಕೆ ಹೊರೆ, ಆ ಎಲ್ಲ ಯೋಜನೆಗಳಿಗೂ ಹಣವನ್ನು ಕೊಡಬೇಕಲ್ಲ, ಸೊ ಹೊರೆ ಜಾಸ್ತಿ ಆಗುತ್ತೆ ಅಂತ ಅಂದ್ಬಿಟ್ಟು ಈಗ ಅನರ್ಹ ಕಾರ್ಡ್ಗಳನ್ನೆಲ್ಲ ರದ್ದು ಮಾಡೋದಕ್ಕೆ ಆದೇಶ ಆಗಿದೆ. ಇನ್ನು ನಾನು ಆಗಲೇ ಹೇಳ್ದಂಗೆ BPL ಕಾರ್ಡನ್ನು ಏನೇನಕ್ಕೋಸ್ಕರ ಬಳಸ್ತಾರೆ ಅಂತಂದರೆ ಕೇವಲ ರೇಷನ್ಗೋಸ್ಕರ ಮಾತ್ರ ಅಲ್ಲ BPL ಕಾರ್ಡನ್ನು ಬಳಸ್ತಾ ಇರೋದು. ರೇಷನ್ಗೋಸ್ಕರ ಜಾಸ್ತಿ ಸಂಖ್ಯೆಯಲ್ಲಿ ಬಳಸ್ತಾ ಇದ್ರು ಕೂಡ ಒಂದು ಶಿಕ್ಷಣಕ್ಕೋಸ್ಕರ BPL card ಇದ್ದರೆ ಶಿಕ್ಷಣದಲ್ಲಿ ಸಾಕಷ್ಟು ಒಂದು ಏನು ರಿಯಾಯಿತಿ ಸಿಗುವಂಥದ್ದಾಗಿರ್ಬೋದು ಅಥವಾ ಅದಕ್ಕೆ ಮೀಸಲಾತಿ ಅಥವಾ ಸೌಲಭ್ಯಗಳು ಸಿಗುವಂಥದ್ದು ಕೂಡ ಇದೆ. ಶಿಕ್ಷಣಕ್ಕೋಸ್ಕರ ಬಳಸ್ತಾರೆ. BPL card ಇದ್ದರೆ ಹಾಸ್ಟೆಲ್ಗಳಲ್ಲಿ ಫ್ರೀ ಸೀಟ್ ಸಿಗುವಂಥದ್ದು ಈ ರೀತಿಯೆಲ್ಲ ಆಗುತ್ತೆ. ಸೊ ಶಿಕ್ಷಣಕ್ಕೋಸ್ಕರ ಬಳಸ್ತಾ ಇದ್ದಾರೆ, ಉದ್ಯೋಗಕ್ಕೋಸ್ಕರ ಬಳಸ್ತಾ ಇದ್ದಾರೆ. ಜೊತೆಗೆ ಆಸ್ಪತ್ರೆಗಳಲ್ಲಿ, ಮುಖ್ಯವಾಗಿ ಆಸ್ಪತ್ರೆ ನಮ್ಮ ಸಾಕಷ್ಟು ಜನರಿಗೆ ಗೊತ್ತಿಲ್ಲ ಅಷ್ಟೇ, ಬಟ್ ಆಸ್ಪತ್ರೆಗಳಲ್ಲಿ BPL card use ಆಗ್ತಾ ಇರೋ ಮಟ್ಟಕ್ಕೆ ಬೇರೆ ಎಲ್ಲೂ ಕೂಡ ಯೂಸ್ ಆಗ್ತಾ ಇಲ್ಲ. ಸೊ ಆಸ್ಪತ್ರೆಗಳಿಗೋಸ್ಕರ ಬಳಸ್ತಾ ಇದ್ದಾರೆ. ಇನ್ನು ಮುಖ್ಯವಾಗಿ ಕೃಷಿಯಲ್ಲಿ ಏನು ಅಂತಂದರೆ ಬಹಳಷ್ಟು 90% ಯೋಜನೆ BPL card ಇದ್ದರೆ ಸಬ್ಸಿಡಿಗಳ ಒಂದು 70%, 80%, 50%, ಕೆಲವೊಂದು ಕಡೆ 30% ಈ ರೀತಿಯೆಲ್ಲ BPL card ಇದ್ದರೆ ಸಾಕಷ್ಟು ಯೋಜನೆಗಳಿದೆ, ಸಬ್ಸಿಡಿಗಳು ಸಿಗುತ್ತೆ. ಒಂದು ಏನಾದರೂ ಒಂದು ಐಟಮ್ ಕೃಷಿಗೆ ಸಂಬಂಧಪಟ್ಟಂತಹ ಒಂದು ಯಂತ್ರವನ್ನು ತಗೊಳ್ಳೋದಾಗಲಿ ಈ ಥರ ಸಾಕಷ್ಟಿದೆ, ಅದಕ್ಕೆಲ್ಲ ಕೂಡ ಸಬ್ಸಿಡಿ ಸಿಗ್ತಾ ಹೋಗುತ್ತೆ. ಈ ಕಾರಣಕ್ಕೋಸ್ಕರ BPL ಕಾರ್ಡನ್ನ ಬಳಸ್ತಿರೋರ ಸಂಖ್ಯೆ ಜಾಸ್ತಿ ಇದೆ, BPL ಕಾರ್ಡನ್ನು ಇಟ್ಕೊಂಡಿರೋರ ಸಂಖ್ಯೆ ಜಾಸ್ತಿ ಇದೆ, BPL ಕಾರ್ಡನ್ನು ಅನುಕೂಲಸ್ಥರಾಗಿದ್ದರೂ ಕೂಡ BPL ಕಾರ್ಡನ್ನು ಮಾಡಿಸ್ಕೊಂಡಿರೋರ ಸಂಖ್ಯೆ ಜಾಸ್ತಿ ಇದೆ. ಇನ್ನು ನಮ್ಮ ಒಂದು ರಾಜ್ಯದ ವಿಚಾರಕ್ಕೆ ಬರೋದಾದರೆ ಬಾಗಲಕೋಟೆಯಲ್ಲಿ 4.15 ಲಕ್ಷ ಕಾರ್ಡ್ಗಳಿದೆ, 14.65 ಲಕ್ಷ ಜನ ಫಲಾನುಭವಿಗಳಾಗಿದ್ದಾರೆ. ಇನ್ನು ಬೆಂಗಳೂರಲ್ಲಿ 10.14 ಲಕ್ಷ ಕಾರ್ಡ್ಗಳು, ಬೆಂಗಳೂರು ಗ್ರಾಮಾಂತರದಲ್ಲಿ 2.31 ಲಕ್ಷ ಕಾರ್ಡ್ಗಳು, ಬೆಳಗಾವಿಯಲ್ಲಿ 11 ಲಕ್ಷ ಕಾರ್ಡು, ಬಳ್ಳಾರಿಯಲ್ಲಿ 2 ಲಕ್ಷ ಕಾರ್ಡು, ಬೀದರಲ್ಲಿ 3 ಲಕ್ಷ, ವಿಜಯಪುರದಲ್ಲಿ 5 ಲಕ್ಷ, ಚಾಮರಾಜನಗರದಲ್ಲಿ 3 ಲಕ್ಷ, ಚಿಕ್ಕಮಗಳೂರಲ್ಲಿ 2.63 ಲಕ್ಷ, ಚಿತ್ರದುರ್ಗದಲ್ಲಿ 4 ಲಕ್ಷ, ಚಿಕ್ಕಬಳ್ಳಾಪುರದಲ್ಲಿ 3 ಲಕ್ಷ, ದಕ್ಷಿಣ ಕನ್ನಡದಲ್ಲಿ 2.78 ಲಕ್ಷ, ದಾವಣಗೆರೆಯಲ್ಲಿ 3.72 ಲಕ್ಷ, ಧಾರವಾಡದಲ್ಲಿ 3.85 ಲಕ್ಷ, ಗದಗದಲ್ಲಿ 2.55 ಲಕ್ಷ, ಕಲಬುರಗಿಯಲ್ಲಿ 5.70 ಲಕ್ಷ, ಹಾಸನದಲ್ಲಿ 5 ಲಕ್ಷ, ಹಾವೇರಿಯಲ್ಲಿ 4 ಲಕ್ಷ, ಕೊಡಗಲ್ಲಿ 1.11 ಲಕ್ಷ, ಕೋಲಾರದಲ್ಲಿ 3.5 ಲಕ್ಷ, ಕೊಪ್ಪಳದಲ್ಲಿ 3.5 ಲಕ್ಷ, ಮಂಡ್ಯದಲ್ಲಿ 5 ಲಕ್ಷ, ಮೈಸೂರಲ್ಲಿ 7 ಲಕ್ಷ, ರಾಯಚೂರಲ್ಲಿ 4.5 ಲಕ್ಷ, ರಾಮನಗರದಲ್ಲಿ 3 ಲಕ್ಷ, ಶಿವಮೊಗ್ಗದಲ್ಲಿ 3.89 ಲಕ್ಷ, ತುಮಕೂರಲ್ಲಿ 6.5 ಲಕ್ಷ, ಉಡುಪಿಯಲ್ಲಿ 2 ಲಕ್ಷ, ಉತ್ತರ ಕನ್ನಡದಲ್ಲಿ 3 ಲಕ್ಷ, ಯಾದಗಿರಿಯಲ್ಲಿ 3 ಲಕ್ಷ, ವಿಜಯನಗರದಲ್ಲಿ 3 ಲಕ್ಷ BPL ಕಾರ್ಡ್ಗಳಿದೆ. ಇದರೆಲ್ಲದರಲ್ಲೂ ಕೂಡ ಎಲ್ಲ ಸೇರಿ ಈಗ 40 ಲಕ್ಷ ಕಾರ್ಡ್ಗಳನ್ನು ರದ್ದು ಮಾಡ್ತಾರೆ ಅಂತ ಅಂದ್ಬಿಟ್ಟು ತಿಳಿದು ಬಂದಿದೆ. ಹಾಗಿದ್ರೆ ಯಾರ್ಯಾರದೆಲ್ಲ ರದ್ದಾಗುತ್ತೆ ಅಂದರೆ ಇದು ಮಾನದಂಡ ಬಂದು ಸಾಕಷ್ಟು ವರ್ಷಗಳ ಹಿಂದೆ ಮಾಡಿರುವಂಥದ್ದು. BPL ಕಾರ್ಡನ್ನು ಯಾರೆಲ್ಲ ಇಟ್ಕೋಬೋದು ಅಂತ ಅಂದ್ಬಿಟ್ಟು ಸಾಕಷ್ಟು ವರ್ಷಗಳ ಹಿಂದೆ ಮಾಡಿರುವಂತಹ ಮಾನದಂಡಗಳು ಇದು. ಬಟ್ ಇದನ್ನು ಮರುಪರಿಶೀಲನೆ ಮಾಡಲೇಬೇಕು. ಯಾಕಂತಂತಂದರೆ ಇವ್ರು ಹೇಳಿರೋ ಪ್ರಕಾರ ಗಾರೆ ಕೆಲಸದವರು ಕೂಡ BPL ಕಾರ್ಡನ್ನು ಇಟ್ಕೊಳ್ಳೋಂಗಿಲ್ಲ. ಅಂದರೆ ಈಗಿರೋ ಮಾನದಂಡ, ಸದ್ಯದಲ್ಲಿ ಇರುವಂತಹ ಮಾನದಂಡದ ಪ್ರಕಾರ. ಬನ್ನಿ ಆ ಮಾನದಂಡಗಳು ಏನೇನಿದೆ ಅಂತ ನೋಡೋಣ. ಬಟ್ ಯಾವ ಲೆಕ್ಕಾಚಾರದಲ್ಲಿ ಈಗ ರದ್ದು ಮಾಡ್ತಾರೆ ಅಂತ ಗೊತ್ತಿಲ್ಲ. ಸದ್ಯಕ್ಕೆ ಇರುವಂತಹ ಹಾಲಿ ಚಾಲ್ತಿಯಲ್ಲಿ ಇರುವಂತಹ ಮಾನದಂಡಗಳ ಪ್ರಕಾರ ಕುಟುಂಬದ ಆದಾಯ 1.20 ಲಕ್ಷಕ್ಕಿಂತ ಹೆಚ್ಚಿದ್ದವ್ರದ್ದು BPL card ರದ್ದಾಗುತ್ತೆ.
ಮಾನದಂಡಗಳು ಹೇಳ್ತಾ ಇರೋದಷ್ಟೇ ನಾನು. ವಾರ್ಷಿಕವಾಗಿ ಅಂದರೆ ತಿಂಗಳಿಗೆ 10,000ಕ್ಕಿಂತ ಹೆಚ್ಚು ದುಡಿಯುವಂಥವ್ರು BPL ಕಾರ್ಡನ್ನು ಇಟ್ಕೊಳ್ಳೋ ಹಾಗಿಲ್ಲ. ಜೊತೆಗೆ 4 wheeler white board car ಇರೋವಂಥವ್ರು, white board car ಇರೋವಂಥವ್ರು, ಕಾರ್ಗಳಾಗಿರ್ಬೋದು ಅಥವಾ ಬೇರೆ ಯಾವುದೇ ವೆಹಿಕಲ್ ಆಗಿರ್ಬೋದು, ವೈಟ್ ಬೋರ್ಡು 4 ವೀಲರ್ ಇರೋವಂಥವ್ರು BPL ಕಾರ್ಡನ್ನು ಇಟ್ಕೊಳ್ಳೋಂಗಿಲ್ಲ. ಇನ್ನು IT returns pay ಮಾಡೋವಂಥವ್ರು ಇಟ್ಕೊಳ್ಳೋಂಗಿಲ್ಲ. ಇದೆಲ್ಲ ಓಕೆ, IT returns pay ಮಾಡೋಂಥವ್ರು BPL ಕಾರ್ಡನ್ನು ಇಟ್ಕೊಳ್ಳೋಂಗಿಲ್ಲ. ಆಮೇಲೆ ಹಳ್ಳಿಗಳಲ್ಲಿ 3 ಎಕರೆಗಿಂತ 3 ಹೆಕ್ಟೇರ್ಗಿಂತ ಹೆಚ್ಚಿನ ಭೂಮಿಯನ್ನು ಇಟ್ಕೊಂಡಿರೋವಂಥವ್ರು ಕೂಡ BPL ಕಾರ್ಡನ್ನು ಇಟ್ಕೊಳ್ಳೋಂಗಿಲ್ಲ. ಇನ್ನು ನಗರ ಪ್ರದೇಶ ಸಿಟಿ ವಿಚಾರಕ್ಕೆ ಬರೋದಾದರೆ 1,000 ಚದರ ಅಡಿ ಅಂದರೆ 10 ಚದರ ಮನೆ ಸ್ವಂತ ಮನೆ ಇರುವಂಥವ್ರು BPL ಕಾರ್ಡನ್ನು ಇಟ್ಕೊಳ್ಳೋಂಗಿಲ್ಲ. ಜೊತೆಗೆ ಇನ್ನು ಗೌರ್ಮೆಂಟ್ ಎಂಪ್ಲಾಯೀಸ್ ಇಟ್ಕೊಳ್ಳೋಂಗಿಲ್ಲ, ಅರೆ ಸರ್ಕಾರಿ ಉದ್ಯೋಗದಲ್ಲಿರೋವಂಥವ್ರು ಕೂಡ ಇಟ್ಕೊಳ್ಳೋಂಗಿಲ್ಲ, BPL ಕಾರ್ಡನ್ನು ಇಟ್ಕೊಳ್ಳೋಂಗಿಲ್ಲ. ಇದೆಲ್ಲವೂ ಕೂಡ ಓಕೆ. ಆದರೆ ಕುಟುಂಬದ ಆದಾಯ 1.20 ಲಕ್ಷಕ್ಕಿಂತ ಹೆಚ್ಚಿದ್ದವ್ರು ಇಟ್ಕೊಳ್ಳೋಂಗಿಲ್ಲ ಅಂದರೆ ಈಗ ಸಾಮಾನ್ಯ ಗಾರೆ ಕೆಲಸ ಮಾಡೋವಂಥವ್ರಿಗೂ ಕೂಡ ಆಲ್ಮೋಸ್ಟ್ ಒಂದು 15,000 ರಿಂದ 20,000 ರೂಪಾಯಿ ಸಂಬಳ ಬಂದೇ ಬರುತ್ತೆ, ದುಡ್ದೇ ದುಡಿತಾರೆ. ಅವ್ರದ್ದು ವಾರ್ಷಿಕ ಆದಾಯ 2-2.5 ಲಕ್ಷ ಆಗುತ್ತೆ, ಅವರು ಕೂಡ ಇಟ್ಕೊಳ್ಳೋಂಗಿಲ್ಲ ಅಂತಂದರೆ ಹಾಗಿದ್ರೆ ಬಡವರು ಯಾರು? ಸೊ ಅವ್ರನ್ನ ಶ್ರೀಮಂತರು ಅಂತ ಕನ್ಸಿಡರ್ ಮಾಡೋಕ್ಕಾಗಲ್ಲ ಈಗ. ಯಾಕಂದರೆ ಅನಿವಾರ್ಯ, ಬದುಕಿನ ಅನಿವಾರ್ಯ. 10,000 ದುಡಿದಾದರೆ ಏನಕ್ಕೂ ಸಾಲಲ್ಲ, ಒಂದು ಬಾಡಿಗೆ ಕಟ್ಟೋದಕ್ಕೂ ಸಾಲಲ್ಲ, ಬಾಡಿಗೆ ಮನೇಲಿ ಇರೋವಂಥವ್ರಿಗೂ ಕೂಡ 10,000 ರೂಪಾಯಿ ಸಾಲೋದಿಲ್ಲ, ಆ ರೀತಿ ಆಗ್ಬಿಡುತ್ತೆ. ಸೊ ಇದು ಮಾನದಂಡಗಳನ್ನ ಮರುಪರಿಶೀಲನೆ ಮಾಡಿದ್ರೆ ಒಳ್ಳೆಯದು. ಬಟ್ ಇವಾಗ ಬಹುಶಃ ಈ ಒಂದು ಆದಾಯದ ಲೆಕ್ಕಾಚಾರವನ್ನು ಬಿಟ್ಟು ಮಿಕ್ಕಂತಹ ಲೆಕ್ಕಾಚಾರ, ಈ IT returns pay ಮಾಡೋವಂಥವ್ರು ಅಥವಾ ಭೂಮಿ 3 ಹೆಕ್ಟೇರ್ಗಿಂತ ಹೆಚ್ಚಿನ ಭೂಮಿ ಇರೋವಂಥವ್ರು, ಹಾಗೆ ಸಿಟಿಯಲ್ಲಿ ಸ್ವಂತ ಮನೆ ಇರುವಂಥವ್ರು, ಅಂದರೆ 1,000 ಚದರ ಅಡಿಗಿಂತ ಹೆಚ್ಚಿನ ವಿಸ್ತೀರ್ಣದ ಸ್ವಂತ ಮನೆ ಇರುವಂಥವ್ರು, ಜೊತೆಗೆ ಸರ್ಕಾರಿ ಅರೆ ಸರ್ಕಾರಿ ಉದ್ಯೋಗದಲ್ಲಿರುವಂಥವರ ಒಂದು BPL ಕಾರ್ಡನ್ನು ಕ್ಯಾನ್ಸಲ್ ಮಾಡುವಂತಹ ಸಾಧ್ಯತೆ ಇದೆ. ಹಂಗಾದ್ರೆ BPL ಕಾರ್ಡೇ ರದ್ದಾಗ್ಬಿಡುತ್ತಾ, ನಮಗೆ ರೇಷನ್ ಕಾರ್ಡ್ ಇರಲ್ವಾ ಅಂತ ಅಂದರೆ ಆ ಥರ ಮಾಡಲ್ಲ. BPL ಕಾರ್ಡನ್ನ APL ಕಾರ್ಡಾಗಿ ಅವರೇ ಪರಿವರ್ತನೆ ಮಾಡಿ ಕೊಡ್ತಾರೆ. ಸೊ ಬೇರೆ ಏನಾದರೂ ಒಂದು ID card ಥರ ಯೂಸ್ ಮಾಡ್ತಾ ಇರೋಂಥವ್ರು ಅಥವಾ ರೇಷನ್ ಕಾರ್ಡನ್ನು ಬೇರೆ ಯೋಜನೆಗಳಿಗೆ ಬಳಸ್ತಾ ಇರೋಂಥವ್ರು, ಯಾಕಂದರೆ ಗೃಹಲಕ್ಷ್ಮಿ ಯೋಜನೆ ಬಂದು ಬರೀ BPL ಕಾರ್ಡ್ಗೆ ಮೀಸಲಾಗಿಲ್ಲ, APL ಕಾರ್ಡವರು ಕೂಡ ತಗೋಬೋದು. ಆ ಕಾರಣಕ್ಕೋಸ್ಕರ ಅದನ್ನು APL ಕಾರ್ಡಾಗಿ ಪರಿವರ್ತನೆ ಮಾಡಿ ಕೊಡ್ತಾರೆ. ಟೋಟಲ್ ಇದರ ಲೆಕ್ಕಾಚಾರದ ಪ್ರಕಾರ 40 ಲಕ್ಷ ಕಾರ್ಡ್ಗಳು ರದ್ದಾಗುವಂತಹ ಸಾಧ್ಯತೆ ಇದೆ ಅಂತ ಹೇಳಿದ್ದಾರೆ. ನಾನು ಆಗಲೇ ಹೇಳ್ದಂಗೆ BPL ಕಾರ್ಡನ್ನು ಬಳಸ್ತಾ ಇರೋವಂಥವ್ರು ಮುಖ್ಯವಾಗಿ ದುಬಾರಿ ವೆಚ್ಚದ ಆರೋಗ್ಯ ಸೇವೆಗಳನ್ನು ಭರಿಸಲಾಗದೆ ಮಧ್ಯಮ ವರ್ಗದವರು ಈ ರೀತಿಯಾಗಿ ಇಟ್ಕೊಂಡು ಬಳಸ್ತಾ ಇದ್ದಾರೆ. ಇನ್ನೊಂದು ಬಂದು ಕೃಷಿ ಉದ್ದೇಶಿತ ಯೋಜನೆಗಳು ಹೇಳದ್ನಲ್ಲ, ಸಾಕಷ್ಟು ಸಬ್ಸಿಡಿ ಸಿಗುತ್ತೆ ಕೃಷಿ ಇಲಾಖೆಯಲ್ಲಿ. ನೀಟಾಗಿ ತಿಳ್ಕೊಂಡು ಅದನ್ನು ಬಳಸ್ಕೊಳ್ಳೋದಾದರೆ ತುಂಬ ಚೆನ್ನಾಗಿ ಬಳಸ್ಕೊಬೋದು. ಜೊತೆಗೆ ವಸತಿ ಯೋಜನೆಗಳಿಗೂ ಕೂಡ, ಅಂದರೆ ಮನೆ, ಉಚಿತ ಮನೆ ಸಿಗೋದಾಗಲಿ ಅಥವಾ ಕಡಿಮೆ ಬೆಲೆಗೆ ಮನೆ ಸಿಗುತ್ತಲ್ಲ, ಸರ್ಕಾರದ ಯೋಜನೆಗಳು, ವಸತಿ ಯೋಜನೆಗಳು ಬರುತ್ತಲ್ಲ, ಅದಕ್ಕೂ ಅಷ್ಟೇ BPL card ಇರೋವಂಥವ್ರಿಗೆ ಈ ಒಂದು ಯೋಜನೆಗಳ ಮೂಲಕ ಅನುಕೂಲವನ್ನು ಪಡ್ಕೋಬೋದು. ಆ ಕಾರಣಕ್ಕೋಸ್ಕರ BPL ಕಾರ್ಡನ್ನು ಬಳಸ್ತಾ ಇರೋವಂಥವ್ರು ಇದ್ದಾರೆ. ಆರೋಗ್ಯ ಸೇವೆಯಲ್ಲಿ ಕ್ಯಾನ್ಸರ್ ಆಗಿರ್ಬೋದು ಅಥವಾ ಕಿಡ್ನಿ ಫೇಲ್ಯೂರ್ ಆಗಿರ್ಬೋದು, ಡಯಾಲಿಸಿಸ್ ಮಾಡಿಸೋರ್ಗಿರ್ಬೋದು, ಅಥವಾ ಈ ಹಾರ್ಟ್ ಪ್ರಾಬ್ಲಮ್ ಇರೋವಂಥವ್ರಿಗಾಗಿರ್ಬೋದು, ಅವ್ರಿಗೆಲ್ಲರಿಗೂ ಕೂಡ BPL card ತುಂಬ ಅಂದರೆ ತುಂಬ ಉಪಯೋಗ ಆಗ್ತಾಯಿದೆ. ಸ್ವಲ್ಪ ಆರೋಗ್ಯವಾಗಿರೋರಿಗೆ ಅದ್ರ ಪರಿಣಾಮ ಗೊತ್ತಾಗ್ತಾ ಇಲ್ಲ, ಬಟ್ ಆಸ್ಪತ್ರೆಗಳಲ್ಲಿ ಅಲೀತಾ ಇದ್ದಾರಲ್ಲ ಅಂಥವ್ರಿಗೆ ಅದರ ಪರಿಣಾಮ ತುಂಬ ಚೆನ್ನಾಗಿ ಗೊತ್ತಿದೆ. ನಿನ್ನೆ ನಾನು ಅದಕ್ಕೆ ಆಯುಷ್ಮಾನ್ ಕಾರ್ಡ್ ಮಾಡೋದು ಹೇಗೆ ಅಂತ ಅಂದ್ಬಿಟ್ಟು ಮೊಬೈಲಲ್ಲಿ ತಿಳಿಸ್ಕೊಟ್ಟಿದ್ನಲ್ಲ, ಆಗಲೂ ಕೂಡ ಹೇಳಿದ್ದೆ ನಾನು, ಇದರ ಅವಶ್ಯಕತೆ ಒಂದಲ್ಲ ಒಂದು ಟೈಮಲ್ಲಿ ಬರ್ಬೋದು, ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು. ಸೊ ಆ ಕಾರಣಕ್ಕೋಸ್ಕರ ಕೂಡ BPL ಕಾರ್ಡನ್ನು ಬಳಸ್ತಾರೆ. ಯಾಕಂದರೆ APL card ಅವರಿಗೆ 1.5 ಲಕ್ಷ ಅಷ್ಟೇ ವಾರ್ಷಿಕವಾಗಿ ಇನ್ಶೂರೆನ್ಸ್ ಪಾಲಿಸಿ ಫ್ರೀಯಾಗಿ ಸಿಗುವಂಥದ್ದು, ಅಂದರೆ ಹೆಲ್ತ್ ಇನ್ಶೂರೆನ್ಸ್ ಸಿಗುವಂಥದ್ದು. ಈ BPL card ಇರುವಂಥವ್ರಿಗೆ 5 ಲಕ್ಷವರೆಗೆ ನಾವು ಉಚಿತವಾಗಿ ಚಿಕಿತ್ಸೆಯನ್ನು ಪಡ್ಕೋಬೋದು. ಆ ಕಾರಣಕ್ಕೋಸ್ಕರ ಕೂಡ BPL ಕಾರ್ಡನ್ನು ಇಟ್ಕೊಂಡಂಥವ್ರು ಇದ್ದಾರೆ. ಇನ್ನು ಇದನ್ನೆಲ್ಲ ಹೇಗೆ ರದ್ದು ಮಾಡ್ತಾರೆ, ಅವ್ರಿಗೆ ಡಾಕ್ಯುಮೆಂಟ್ಸ್ ಎಲ್ಲ ಹೇಗೆ ಸಿಗುತ್ತೆ, ದಾಖಲಾತಿಗಳೆಲ್ಲ ಹೇಗೆ ಸಿಗುತ್ತೆ, ನಮ್ಮ ಹತ್ರ ಈ ಥರ ಭೂಮಿ ಇದೆ ಅಂತ ಹೇಗೆ ಗೊತ್ತಾಗುತ್ತೆ ಅಂತಂದರೆ ಅದು ಕೂಡ ಎಲ್ಲ ರೆಡಿ ಮಾಡಿದ್ದಾರೆ. ವೆಹಿಕಲ್ಸ್, 4 ವೀಲರ್ ವೆಹಿಕಲ್ಸ್ ಯಾರ್ಯಾರ ಹತ್ರ ಇದೆ ವೈಟ್ ಬೋರ್ಡ್ದು ಅಂತ ಅಂದ್ಬಿಟ್ಟು ಇದು ಸಾರಿಗೆ ಇಲಾಖೆ RTO ಇಂದ ವೆಹಿಕಲ್ ಇನ್ಫಾರ್ಮೇಷನ್ ಹೋಗುತ್ತೆ. ನೆಕ್ಸ್ಟು ಭೂಮಿ ಎಷ್ಟಿದೆ ಅಂತ ತಿಳ್ಕೊಳ್ಳೋದಕ್ಕೆ ರೆವಿನ್ಯೂ ಡಿಪಾರ್ಟ್ಮೆಂಟ್ ಅವರು ಈಗ ಡಾಕ್ಯುಮೆಂಟ್ಸನ್ನು ಅಂದರೆ ಮಾಹಿತಿಯನ್ನು ಕೊಡೋದಕ್ಕೆ ರೆಡಿಯಾಗಿದ್ದಾರೆ. ಇನ್ನು IT ಡಿಪಾರ್ಟ್ಮೆಂಟಿಂದ ಯಾರ್ಯಾರೆಲ್ಲ IT pay ಮಾಡ್ತಾ ಇದ್ದಾರೆ ಆ ಮಾಹಿತಿಯನ್ನು ಕೂಡ IT department ಅವ್ರು ಕೊಡ್ತಾ ಇದ್ದಾರೆ. ಈ ರೀತಿಯಾಗಿ ಬೇರೆ ಬೇರೆ ಆದಂತಹ ಮಾಹಿತಿಗಳನ್ನು ಸರ್ಕಾರದ ಬೇರೆ ಬೇರೆ ಡಿಪಾರ್ಟ್ಮೆಂಟ್ಗಳಿಂದ ತಗೋತಾ ಇದ್ದಾರೆ. ಯಾಕಂದರೆ ಈಗ ಪ್ರತಿಯೊಂದಕ್ಕೂ ಆಧಾರ್ ಕಾರ್ಡ್ ಲಿಂಕ್ ಆಗಿರೋದ್ರಿಂದ ಜಸ್ಟ್ ಆಧಾರ್ ಕಾರ್ಡ್ ನಂಬರನ್ನು ಹೊಡೆದ್ರೆ ಸಾಕು, IT ಡಿಪಾರ್ಟ್ಮೆಂಟಲ್ಲಿ ಹೋಗ್ಬಿಟ್ಟು ಆಧಾರ್ ಕಾರ್ಡ್ ನಂಬರನ್ನು ಕೊಟ್ಟರೆ ಸಾಕು, ಅವ್ರಿಗೆ IT pay ಮಾಡ್ತಾ ಇದ್ದಾರೋ ಇಲ್ವೋ ಅಂತ ಪ್ರತಿಯೊಂದು ಗೊತ್ತಾಗುತ್ತೆ. ಇನ್ನು ರೆವಿನ್ಯೂ ಡಿಪಾರ್ಟ್ಮೆಂಟಲ್ಲಿ ಆಧಾರ್ ಕಾರ್ಡನ್ನು ಹೊಡೆದ್ರೆ ಸಾಕು, ಅವ್ರ ಹೆಸರಲ್ಲಿ ಏನೇನು ಭೂಮಿ ಇದೆ ಎಲ್ಲವೂ ಕೂಡ ಬರುತ್ತೆ. ಇನ್ನು ಸಾರಿಗೆ ಇಲಾಖೆ ವೆಹಿಕಲ್ಸ್ RTOದಲ್ಲೂ ಅಷ್ಟೇ, ಅವರ ಒಂದು ಆಧಾರ್ ಕಾರ್ಡ್ ನಂಬರ್ ಹೊಡೆದ್ರೆ ಯಾವ್ಯಾವ ವೆಹಿಕಲ್ಸ್ ಅವ್ರ ಹೆಸರಲ್ಲಿದೆ ಅನ್ನೋದು ಕೂಡ ಪ್ರತಿಯೊಂದು ಮಾಹಿತಿ ಗೊತ್ತಾಗುತ್ತೆ. ಈ ರೀತಿಯಾಗಿ ಮಾಹಿತಿಗಳನ್ನು ಕಲೆ ಹಾಕ್ಕೊಂಡು ಯಾರ್ಯಾರ ಹತ್ರ ಈ ಎಲ್ಲ IT pay ಮಾಡೋರು, ಕಾರ್ಗಳಿರೋವಂಥವ್ರು, ಭೂಮಿ ಜಾಸ್ತಿ ಇರೋವಂಥವ್ರು ಎಲ್ರದ್ದು ಕೂಡ ಇವಾಗ BPL ಕಾರ್ಡನ್ನು ರದ್ದು ಮಾಡಿ APLಗೆ ಶಿಫ್ಟ್ ಮಾಡಿ ಕೊಡ್ತಾರೆ. ಇದಿಷ್ಟನ್ನು ಮುಖ್ಯಮಂತ್ರಿಗಳು ಆದೇಶವನ್ನು ಮಾಡಿದ್ದಾರೆ ಜಿಲ್ಲಾಧಿಕಾರಿಗಳಿಗೆ. ಇದು ಯಶಸ್ವಿಯಾಗಿ ಒಂದು ಜಾರಿಗೆ ಬರುತ್ತಾ ಅಥವಾ ಈ ಹಿಂದೆ ಸಾಕಷ್ಟು ಪ್ರಯತ್ನ ಮಾಡಿದ್ದಾರೆ ಈ ಅನರ್ಹ BPL ಕಾರ್ಡನ್ನ ರದ್ದು ಮಾಡಬೇಕು ಅಂತ. 2022ರಲ್ಲೂ ಕೂಡ 3.17 ಅಂದರೆ 3,17,000 BPL ಕಾರ್ಡನ್ನು ರದ್ದು ಮಾಡಿದ್ದೀವಿ ಅಂತ ಅಂದ್ಬಿಟ್ಟು ತಿಳಿಸಿದ್ದಾರೆ. BPL ಇಂದ APLಗೆ ಕನ್ವರ್ಟ್ ಮಾಡಿದ್ದೀವಿ ಅಂತ ಕೂಡ ತಿಳಿಸಿದ್ದಾರೆ. ಬಟ್ ಈ ಸತಿ ಆದೇಶವನ್ನೇ ಮಾಡಿದ್ದಾರೆ. ನೋಡಬೇಕು ಇದು ಎಷ್ಟು ಮಟ್ಟಕ್ಕೆ ಸಕ್ಸಸ್ ಆಗುತ್ತೆ ಅಂತ. ಸಕ್ಸಸ್ ಆದರೆ ಒಳ್ಳೆಯದು. ಅಂದರೆ ಒಂದು ರೀತಿಯಲ್ಲಿ ಆದಾಯವನ್ನು ಒಂದು ಮಾನದಂಡವನ್ನು ಬಿಟ್ಟು ಹೇಳಿದ್ನಲ್ಲ, ಯಾಕಂದರೆ ವರ್ಷಕ್ಕೆ 2 ಲಕ್ಷ ದುಡಿತಾ ಇದ್ದಾರೆ ಅಂದ ತಕ್ಷಣ ಅವ್ರೇನು ಶ್ರೀಮಂತರಲ್ಲ. ಸೊ ಅಂಥವ್ರನ್ನ ಬಿಟ್ಟು ಈ IT pay ಮಾಡೋರು ಅಥವಾ ತುಂಬ ಬಾಡಿಗೆ ಮನೆಗಳನ್ನು ಇಟ್ಕೊಂಡು ಇನ್ನೂ BPL ಕಾರ್ಡನ್ನು ಇಟ್ಕೊಂಡಿದ್ದಾರಲ್ಲ ಅಂಥವ್ರು, ಈ ರೀತಿಯಾಗಿ ಸಾಕಷ್ಟು ಉಳ್ಳವರದ್ದು ಕ್ಯಾನ್ಸಲ್ ಆದರೆ ಏನಿಲ್ಲ ಒಳ್ಳೆಯದೇ. ಬಟ್ ಅವಶ್ಯಕತೆ ಇರೋರ್ದು ಈ ಟೈಮ್ನಲ್ಲಿ ಕ್ಯಾನ್ಸಲ್ ಆಗಿಬಿಟ್ರೆ ಅದು ಬಹಳ ಕಷ್ಟ. ಸೊ ಎಚ್ಚರಿಕೆಯಿಂದ ನೋಡಿ ಮಾಡಿ BPL ಕಾರ್ಡ್ಗಳನ್ನು APL ಆಗಿ ಕನ್ವರ್ಟ್ ಮಾಡಿದ್ರೆ ಒಳ್ಳೆಯದು. ನೋಡಬೇಕು ಇನ್ನೊಂದು 2 ತಿಂಗಳಲ್ಲಿ ಇದು ಎಷ್ಟು ಮಟ್ಟಕ್ಕೆ ಸಕ್ಸಸ್ ಆಗುತ್ತೆ ಅನ್ನೋದು ಗೊತ್ತಾಗುತ್ತೆ.
ಇದಾದ ನಂತರವೇ, ಈ ಒಂದು ರದ್ದುಗಳನ್ನು ಮಾಡಿದ ನಂತರವೇ ಬಹುಶಃ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿಯನ್ನು ತಗೋಬೋದು. ಸರಿಯಾಗಿ ಗೊತ್ತಿಲ್ಲ, ಅಥವಾ ಮಧ್ಯದಲ್ಲೇ ತಗೊಂಡು ಅಪ್ರೂವಲ್ ಕೊಡಲ್ಲ, ಅಪ್ಲಿಕೇಶನ್ ತಗೊಂಡ್ರೂ ಕೂಡ ಇದೆಲ್ಲವೂ ಕೂಡ ಸಾಲ್ವ್ ಆಗೋರಿಗೆ ಅಪ್ರೂವಲ್ ಕೊಡಲ್ಲ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದೆ. ನೋಡಬೇಕು, ಒಂದೆರಡು ತಿಂಗಳಲ್ಲಿ ಇದನ್ನೆಲ್ಲವನ್ನು ಕೂಡ ಸಾಲ್ವ್ ಮಾಡಿ ಅರ್ಹರಿಗೆ ಯಾರಿಗೆ ಅವಶ್ಯಕತೆ ಇದೆ ಅವ್ರಿಗೆಲ್ಲರಿಗೂ ಕೂಡ BPL ಕಾರ್ಡನ್ನು ಕೂಡ ವಿತರಣೆ ಮಾಡಿ ಅಂತ ಅಂದ್ಬಿಟ್ಟು ತಿಳಿಸಿದ್ದಾರೆ. ಇದೆಲ್ಲವೂ ಆದರೆ ಒಳ್ಳೆಯದು. ಬಟ್ ಆದರೆ ಅವಶ್ಯಕತೆ ಇರೋರ್ದು ಕೂಡ BPL card cancel ಆಗದೇ ಇದ್ದರೆ ಒಳ್ಳೇದು. ಯಾಕಂದರೆ ಮತ್ತೆ ಮತ್ತೆ ಅಲಿಬೇಕಾಗತ್ತೆ ಕಚೇರಿಗಳಿಗೆ. ಆ ಕಾರಣಕ್ಕೋಸ್ಕರ ಇದಿಷ್ಟು ಇವತ್ತಿನ ವಿಡಿಯೋ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನ್ಸಿದ್ರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.